ಸುರಿಯುತ್ತಿದ್ದ ಮಳೆಯಲ್ಲಿಯೇ ಮಾವನವರ ಮನೆಗೆ ಹೋಗಿ ಅಲ್ಲಿ ಸವಿತಾ ಕಾಣದಿದ್ದಾಗ ಭಯಗೊಂಡು ಅವರು ಕಾರಣ ಕೇಳಿದಾಗ ಅನಂತನನ್ನು ನೋಡಲು ಬಂದೆ ಎಂದು ಹೇಳಿ ಹಿಂತಿರುಗಿದ. ಆಗಿನಿಂದ ತಲೆಯ ಮೇಲೆ ಕೈ ಹೊತ್ತು ಕೂತ್ಬಿಟ್ಟಿದ್ದ. ಕೈ ಹಿಡಿದವಳ ರಕ್ಷಣೆಯ ಜವಾಬ್ದಾರಿ ಅವನಿಗೆ ಸೇರಿದ್ದು. ಮುಂದೆ ಓದ ಆಟೋದಲ್ಲಿದ್ದ ವ್ಯಕ್ತಿಯನ್ನು ನೋಡಿದ. ಅನುಮಾನ ಪಡುವುದು ಅವನ ಸ್ವಭಾವವಲ್ಲ. ಹೇಳದೆ ಹೋಗಿದ್ದು ಅಕ್ಷಮ್ಯ ಅಪರಾಧವಾಗಿತ್ತು. ಇವಳಿಗೆಂಥ ಸೊಕ್ಕು! ತಾನು ಹೆಣ್ಣೆಂದು ಎಂದೂ ಆಕರ್ಷಿಸಲು ಪ್ರಯತ್ನಿಸಲಿಲ್ಲ. ಸಬಾಷ್ ಎಂದುಕೊಂಡ. ಮದುವೆಯಾಗಿ ಈ ಮನೆಗೆ ಬಂದಾಗಿನಿಂದ ಅವಳೆಂದೂ ಈ ತರಹ ಹೋಗಿರಲಿಲ್ಲ. ಅವಳಿಗೆ ಯಾವುದರಲ್ಲಿ ಆಸಕ್ತಿ ಇದೆ ಎಂಬುದನ್ನು ತೋರಿಸ್ಕೊಂಡಿರಲಿಲ್ಲ. ಗೆಳತಿಯರ ಮನೆಗೆ ಹೋಗಿದ್ದಿರಬಹುದು. ಸಾಂಬಾನಿಗಾದರೂ ತಿಳಿಸಿ ಹೋಗ್ಬೋದಾಗಿತ್ತು. ಇಷ್ಟೊಂದು ಸೊಕ್ಕೆ! ಎಲ್ಲಕ್ಕಿಂತ ಹೆಚ್ಚಾಗಿ ಈ ಪಾಟಿ ನೆನೆದು ಬಂದಿರುವಳು. ಏನಾದರೂ ಆದರೆ ಗತಿಯೇನು? ಅಪ್ಪನೂ ಇಲ್ಲ. ಸವಿತಾ ಅಡಿಗೆಯ ಮನೆಗೆ ಹೋದಾಗ ತಪ್ಪೆಂದು ತಿಳಿದರೂ ವ್ಯಾನಿಟಿ ಬ್ಯಾಗ್ ಚೆಕ್ ಮಾಡಿದ. ಇಂಟರ್ವ್ಯೂ ಕಾರ್ಡನ್ನು ನೋಡಿ ದಂಗು ಬಡಿದು ಹೋದ. ಅವನಿಗೆಂದೂ ಅವಳು ಕೆಲಸಕ್ಕೆ ಹೋಗೋದು ಬೇಡವಾಗಿತ್ತು. ಅಂತಹ ಪರಿಸ್ಥಿತಿಯಲ್ಲೂ ಇರಲಿಲ್ಲ. ಅವಳ ಬೇಸರಕ್ಕೆ ಇದೊಂದು ಮದುವೆ. ತಟ್ಟೆ ಹಾಕಿದ. ಊಟಕ್ಕೆ ಬರ್ತೀರಾ? ಸಾಂಬ ಕೇಳಿದ. ನಡಿ ಮುಂದೆ ಎನ್ನುವಂತೆ ಕಣ್ಣಲ್ಲೇ ಸನ್ನೆ ಮಾಡಿದ. ಕೂದಲನ್ನು ಮುಡಿ ಕಟ್ಕೊಂಡು ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ತಾನೇ ಬಡಿಸಲು ನಿಂತಳು. ಡ್ರಾಯಿಂಗ್ ರೂಮ್ನಲ್ಲಿದ್ದ ಫೋನ್ ಸದ್ದು ಮಾಡಿತು. ಪಲ್ಯದ ಬಟ್ಟಲನ್ನು ಅಲ್ಲಿಯೇ ಇಟ್ಟು ಹೋಗಿ ಫೋನನ್ನು ಎತ್ಕೊಂಡ್ಳು. ಹಲೋ, ನಾನು ಸವಿತಾ ಮಾತನಾಡುತ್ತಾ ಇರೋದು ಜಯಂತಿಯ ಧ್ವನಿ ಕೇಳಿ ಹೇಳಿದ್ಲು. ಅತ್ತಲಿಂದ ಹೇಗಿದ್ದೀರಿ? ನಾನು ನಿಮ್ಮ ಮನೆಗೆ ಎಷ್ಟು ಬಾರಿ ಬರ್ತಾ ಇರ್ತೀನಿ, ನೀವು ಒಮ್ಮೆ ಕೂಡ ಬರಲಿಲ್ಲ. ಕಾರಣ ಕೇಳಬಹುದಲ್ಲ? ಎಕ್ಸ್ಕ್ಯೂಸ್ ಮೀ, ಕಾರಣವಂತೂ ಏನೂ ಇಲ್ಲ, ಖಂಡಿತ ಬರ್ತೀನಿ. ವೇಣು ಮನೆಯಲ್ಲಿದ್ದಾರಾ? ಸವಿತಾಳ ಹುಬ್ಬು ಗಂಟಾಕಿತು. ಸಹಜವಾಗಿ ಹೇಳೋದು ಅವಳಿಗೆ ಬೇಕಾಗಿತ್ತು. ಇದ್ದಾರೆ, ಕರಿಬೇಕಾ? ಸ್ವಲ್ಪ ಕರೀರಿ ಎಂದಾಗ thanks ಹೇಳಿ ಫೋನನ್ನು ಹುಕ್ಕಿನ ಮೇಲೆ ಕುಕ್ಕರಿಸಬೇಕು ಎನಿಸಿತು. ನಿಧಾನವಾಗಿಯೇ ಇಟ್ಟು ಹೊರಬಂದ್ಲು. ದೌರ್ಬಲ್ಯತೆಯನ್ನು ಯಾವ ಕ್ಷಣದಲ್ಲೂ ಪ್ರದರ್ಶಿಸಿಕೊಳ್ಳಲು ಅವಳು ಸಿದ್ಧವಿಲ್ಲ. ಜಯಂತಿ ನಿಮ್ಮ ಹತ್ರ ಮಾತನಾಡಬೇಕಂತೆ. ತಲೆ ಎತ್ತಿ ಮಡದಿಯನ್ನೇ ನೋಡಿದ. ಅವಳ ಕಣ್ಗಳಲ್ಲಿ ಅಸೂಯೆಯನ್ನು ಕಾಣಬೇಕೆನಿಸಿತು. ಪ್ರಯೋಜನವಿಲ್ಲವಾಯಿತು. ಬಿರುಸಿನಿಂದಲೇ ಎದ್ದು ಹೋದ. ಸುಮಾರು ಐದು ನಿಮಿಷ ಮಾತನಾಡಿದರೂ ಸವಿತಾಳಿಗೆ ಕೇಳಿಸದಿದ್ದು ಇಷ್ಟೇ, ಓಕೆ, ಆಲ್ ರೈಟ್, ಶೋರ್, ಅದರ ಜೊತೆಗೆ ನಗು.
ಚೇರ್ ಮೇಲೆ ಕಾಯುತ್ತಾ ಕುಳಿತಲು. ಚಿತ್ರಾಳ ನೆನಪಾಯಿತು. ಅವರೆಲ್ಲರೂ ಪ್ರತ್ಯಕ್ಷವಾಗಿಲ್ಲದಿದ್ರೂ ಪರೋಕ್ಷವಾಗಿ ಜಮುನಾಳ ಸಾವಿಗೆ ಕಾರಣರು. ಅವರ ಸಹಾನುಭೂತಿಯಿಂದ ಅವಳತ್ತ ನೋಡಿ ಶೈಲೇಂದ್ರನ ಸ್ವಭಾವಕ್ಕೆ ಚೀಮಾರಿ ಹಾಕಿದ್ರೆ ಅವಳಿಂದು ಬದುಕಿರ್ತಿದ್ಲು. ಸಿಕ್ಕದಷ್ಟು ದೋಚ್ಕೊಳ್ಳಲು ಪ್ರಯತ್ನಿಸುವವರಿಗೆ ಬೇರೆ ಜೀವನ ಕಾಳಜಿ ಯಾಕೆ? ತೊಟ್ಟಿಯಲ್ಲಿ ಬಿದ್ದ ಎಂಜಲು ಅನ್ನಕ್ಕೆ ಮುತ್ತುವ ನಾಯಿಗಳಿಗಿಂತ ಇವರೇನು ಕಡಿಮೆ ಇಲ್ಲ. ಇಂಥವರೆಲ್ಲ ಸಮಾಜ ಸುಧಾರಕರು, ಪ್ರತಿಷ್ಠರು. ಬಂದ ಕೂಡಲೇ ಎದ್ದು ತಟ್ಟೆ ಹಾಕಿ ಅನ್ನ ಬಡಿಸಿದ್ಲು. ಹುಳಿ ಬಡಿಸಲು ಮುಂದಾದಾಗ ಬಿಸಿಯ ಪಾತ್ರಕ್ಕೆ ಕೈ ಜಾರಿ ತಟ್ಟೆಯ ಮೇಲೆ ಬಿತ್ತು. ಹುಳಿಯೆಲ್ಲ ವೇಣುವಿನ ಉಡುಪಿನ ಮೇಲೆಲ್ಲ ಚೆಲ್ಲಿದ್ದು. ಅಲ್ಲದೆ ಕಣ್ಣಿಗೆ ಸಿಡಿದು ಚುರ್ರೆನಿಸಿತು. ಕೋಪದಿಂದ ಕೈ ಎತ್ತಿದ. ಕೈ ಮುಂದುವರಿಯಲಿಲ್ಲ. ಆ ಕೋಪದಲ್ಲಿ ಕೂಡ ಅವಳನ್ನು ಹೊಡೆಯಲಾರ. ಮೈ ಮೇಲೆ ಜ್ಞಾನ ಇದ್ರೆ ಸರಿ ಹೋಗುತ್ತೆ. ಒಂದು ಕಣ್ಣನ್ನು ಕೈಯಿಂದ ಮುಚ್ಕೊಂಡು ಹೊರಟೋದ. ಸಾಂಬ ಹಣ್ಣು ತರಲು ಹೋಗಿದ್ರಿಂದ ಆ ರಾಮಾಯಣ ಅವನಿಗೆ ಗೊತ್ತಾಗಲಿಲ್ಲ. ಊಟದ ಟೇಬಲ್ ಕ್ಲೀನ್ ಮಾಡಿ ಅಡಿಗೆಯನ್ನು ಮುಚ್ಚಿಟ್ಟು ಒಂದು ಕಡೆ ಕುಳಿತಲು. ಹಸಿದ ಗಂಡನಿಗಾಗಿ ಅವಳ ಮನ ಮಿಡಿಯುತ್ತಿತ್ತು. ಬಹಳ ಒತ್ತಾದ ಮೇಲೆ ಕೋಣೆಗೆ ಬಂದ್ಲು. ಹಾಲು ಕುಡ್ದಿರಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ನಿದ್ದೆ ಬರಲಿಲ್ಲ. ಮಧುರ ಬಾಂಧವ್ಯದ ಅನುಭವ ಅವಳಿಗಾಗಿತ್ತು. ಗಂಡ ಉಪವಾಸ ಮಲಗಿದ್ದನ್ನು ಅವಳು ಸಹಿಸಲಾರಳು. ಮಧ್ಯರಾತ್ರಿವರೆಗೂ ಪ್ರಯಾಸಪಟ್ಟು ತಡೆದ್ಲು. ಮೆಲ್ಲನೆ ಎದ್ಕೂತ್ಲು. ಅಡಿಗೆಯ ಮನೆಗೆ ಹೋಗಿ ಹಾಲು ಬಿಸಿ ಮಾಡಿ ತಂದ್ಲು. ಬಿಸ್ಕೆಟ್ ಹಣ್ಣು ಟ್ರೇನಲ್ಲಿಟ್ಕೊಂಡು ಬಂದು ಕೋಣೆಯ ಸ್ವಿಚ್ ಅದುಮದ್ಲು. ಹಸಿರು ದೀಪದ ಬೆಳಕಿನಲ್ಲಿ ವೇಣು ಸೂರನ್ನು ನೋಡ್ತಾ ಮಲಗಿದ್ದ. ದಯವಿಟ್ಟು ಎದ್ದು ಇದನ್ನು ತಗೊಳ್ಳಿ, ಬೇಕೆಂದು ನಾನು ಹುಳಿನ ಚೆಲ್ಲಿಲ್ಲ. ವೇಣು ಥಟ್ಟನೆ ಎದ್ಕೂತ. ತಾನು ಗೆಲುವಿನ ಸಮೀಪಕ್ಕೆ ಬಂದಿದ್ದೇನೋ ಎಂಬ ಭ್ರಮೆಯನ್ನು ಪಟ್ಟ. ಅದು ಬರಿಯ ಭ್ರಮೆ ಮಾತ್ರ. ಸವಿತಾ ಸರಿದು ಹೋಗ್ಬಿಟ್ಲು. ಅವಳು ಬರೀ ಹೊಟ್ಟೆಯಲ್ಲಿರುವಾಗ ಅವನೇನು ತಿನ್ನಬಲ್ಲ? ಎರಡು ಶರೀರಗಳು ಒಂದು ಪ್ರಾಣದಂತೆ ಬದುಕಬೇಕಾದವರು. ಹೇಗೆ ಸೃಷ್ಟಿಸಿಯಾರು? ಟೀಪಾಯನ್ನು ಹಿಂದಕ್ಕೆ ಸರಿಸಿ ಸ್ವಿಚ್ ಅದುಮಿ ಲೈಟ್ ಆರಿಸಿ ಮಲಗ್ಬಿಟ್ಟ. ರಾತ್ರಿಯೆಲ್ಲ ಇಬ್ಬರು ಬರೀ ಹೊಟ್ಟೆಯಲ್ಲೇ ಒದ್ದಾಡಿದ್ರು. ಇಬ್ಬರು ಒಂದೊಂದು ಬಗೆಯಲ್ಲಿ ಯೋಚಿಸುತ್ತಿದ್ರು. ದ್ವೇಷಕ್ಕಾಗಿ ಮದುವೆ ಆದಿದ್ರಿಂದ ಏನನ್ನು ನಿರೀಕ್ಷಿಸಲು ಸಾಧ್ಯ? ಡೈವರ್ಸ್ನ ಮುಂದಿನ ಚಿತ್ರವೇನು? ಮಧುರ ಭಾವನೆಗಳು, ಅಮೂಲ್ಯ ಕ್ಷಣಗಳು ನೆನಪಿನಲ್ಲಿಲ್ಲದಿದ್ದರೆ ಮುಂದಿನ ಜೀವನ ಸುಗಮವಾಗುತ್ತದೆ. ಸವಿತಾ ಇಂಟರ್ವ್ಯೂನಲ್ಲಿ ಪಾಸಾಗಿದ್ಲು. ಕೆಲಸಕ್ಕಾಗಿ ಆರ್ಡರ್ ಬಂದು ಅದು ಮೊದಲು ವೇಣುವಿನ ಕೈ ಸೇರಿತು. ದಿಗ್ಭ್ರಾಂತನಾದ. ಅವಳ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳೋದು ಅವನಿಗೆ ಸರಿಯಾಗಿ ಕಾಣಲಿಲ್ಲ. ಈ ಅಭಿಮಾನದಿಂದ ಹೆಣ್ಣು ಬೇಗನೆ ಕೈ ತಪ್ಪಿ ಹೋಗಲು ಇದು ಸುಗಮ ದಾರಿಯಾಗುತ್ತೆ.
ಅದಕ್ಕೆ ಅವಕಾಶ ಮಾಡಿಕೊಡಲೇಬಾರದು. ಕವರ್ನನ್ನು ಎತ್ತಿಟ್ಟು ಸುಮ್ಮನಾದ. ಆ ಇಂಟರ್ವ್ಯೂ ಬಗ್ಗೆ ಸವಿತಾಳಿಗೆ ಯಾವ ನೆಚ್ಚಿಗೆಯೂ ಇರಲಿಲ್ಲ. ಯಾವ ಪ್ರಯತ್ನವನ್ನು ಮಾಡದೆ ಪರೀಕ್ಷೆಗಾಗಿ ಹೋಗಿ ಬಂದಿದ್ದರಿಂದ ಕೆಲಸ ಸಿಕ್ಬಿಡಬಹುದೆಂಬ ನಂಬಿಕೆಯೂ ಅವಳಿಗೆ ಇರಲಿಲ್ಲ. ಹೊರಗಿನಿಂದ ಬಂದ ವೇಣು, ಸವಿತಾ ಇಲ್ಬಾ, ಸ್ವಲ್ಪ ಅರ್ಜೆಂಟಾಗಿ ಇದನ್ನು ಟೈಪ್ ಮಾಡಿಕೊಡು. ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಓಡಿ ಬಂದ್ಲು. ಆ ಲೆಟರ್ಸನ್ನು ಅವಳ ಕೈಯಲ್ಲಿಟ್ಟು ಹೊರಗೋದ. ಬಗ್ಗಿ ಕಾರ್ನಲ್ಲಿ ಇದ್ದವರೊಡನೆ ಮಾತನಾಡುತ್ತಾ ಕೂತಿದ್ದ, ನಗುತ್ತಿದ್ದ. ಸವಿತಾಳಿಗೆ ಕುತೂಹಲ ಉಕ್ಕಿತು. ಪೇಪರನ್ನು ಕೈಯಲ್ಲಿ ಹಿಡಿದೆ ಕಿಟಕಿಯಿಂದ ನೋಡಿದ್ಲು. ಜಯಂತಿ, ಅನುಮಾನವೇ ಇಲ್ಲ. ಅವಳು ಕಾರಿನಲ್ಲಿದ್ದು ಅವಳಿಗೆ ತಪ್ಪಾಗಿ ಕಾಣಲಿಲ್ಲ. ಹೊರಗೆ ಉಳಿದಿದ್ದು ತಪ್ಪೆನಿಸಿತು. ಹೇಗೂ ಬಿಡುವಾಗೆ ಇದ್ದಾರಲ್ಲ, ಇವರೇ ಟೈಪ್ ಮಾಡಿಕೊಂಡು ಹೋಗ್ಬೋದಾಗಿತ್ತು. ತಮ್ಮ ಕಮಾಂಡನ್ನು ತೋರಿಸ್ಕೊಳ್ಳುವ ವಿಧಾನವೇನು? ಮದುವೆಯಾದ ಹೆಣ್ಣೆಂದ ಮಾತ್ರಕ್ಕೆ ಇಂತಹ ಧೋರಣೆ. ಇಲ್ಲಿ ಇವಳ ಮೇಲೆ ಜೋರು, ಇನ್ನೊಬ್ಬಳ ಬಳಿ ವಿಧೇಯತೆ. ಇದನ್ನು ಪ್ರತಿಭಟಿಸಬೇಕು. ಟೈಪ್ ಮಾಡಲು ಸಾಧ್ಯವೇ ಇಲ್ಲವೆಂದು ಹೇಳಬೇಕು. ಮನಸ್ಸಿಗೆ ಬಂದದ್ದನ್ನು ಮಾಡೋದು ಸುಲಭ ಅಲ್ಲ ಎನಿಸಿತು ಅವಳಿಗೆ. ರೂಢಿಗತವಾದ ಮೌಲ್ಯಗಳಿಂದ ಹೊರಬರಲು ಪ್ರಯಾಸವೇನು? ಟೈಪ್ ಮಾಡತೊಡಗಿದ್ಲು. ವೇಣು ಬಂದಿದ್ದು ಅವಳ ಗಮನಕ್ಕೆ ಬರಲಿಲ್ಲ. ಹಿಂದೆ ನಿಂತು ಬಾಗಿಲಿಗೆ ಒರಗಿ ಅವಳನ್ನು ನೋಡಿದ. ಈ ಸುಂದರ ಜೀವಂತ ಶಿಲ್ಪಿ ತನ್ನದೆಂಬ ಅಭಿಮಾನ ಮೂಡಿತು. ಹಿಂದಿನಿಂದ ಹೋಗಿ ಅಪ್ಪುವ ಮನಸ್ಸಾಯಿತು. ತಡೆದಿಟ್ಟ. ಕಾರಿನ ಹಾರನ್ ಕೇಳಿಸಿದಾಗ ವೇಣು ಆಯ್ತಾ ಎಂದ. ಟೈಪಾದ ಪೇಪರ್ಗಳನ್ನು ಪರಪರನೆ ಜೋಡಿಸಿ ಅಲ್ಲಿಟ್ಟು ಹೊರಬಂದ್ಲು. ಕೈಗೆ ಕೊಟ್ಟು ಹೋಗಿದ್ರೆ ಇವಳ ಕೈ ಸವಿಯುತ್ತಿತ್ತ? ಪ್ರತಿ ಒಂದರಲ್ಲೂ ಅಹಂಕಾರ. ಈ ಹೆಣ್ಣಿನೊಡನೆ ಬಾಳ್ವೆ ಸುಲಭವಲ್ಲ. ಯಾವುದೋ ನೆನಪಿನಿಂದ ಅವನ ಮುಖ ಕೆಂಪಾಯಿತು. ಅವರಿಬ್ಬರೂ ನಗು. ಕಾರು ಹೋದ ಸದ್ದು ಕೇಳಿ ಸವಿತಾ ಕೋಪಗೊಂಡ್ಳು. ರೇಖಾ ಕೆಲಸ ಮಾಡೋ ಪ್ರೈವೇಟ್ ಫಾರ್ಮಿನಲ್ಲಿ ಕೆಲಸ ಖಾಲಿ ಇದ್ದು ವಿಷಯ ಮತ್ತೊಮ್ಮೆ ಭೇಟಿಯಾದಾಗ ತಿಳಿಸಿದ್ಲು. ಅದಕ್ಕೆ ಯಾಕೆ ಪ್ರಯತ್ನಿಸಬಾರ್ದು? ಅವರಿಬ್ಬರು ರೊಮ್ಯಾನ್ಸ್ ಯಾವಾಗ ಕಾವೇರಿ ಮದುವೆಯಾಗಬೇಕು ಎನ್ನುವ ಘಟ್ಟಕ್ಕೆ ಮುಟ್ಟುತ್ತಾರೋ? ಅತ್ತು ಕಾಡಿ ಬೇಡಿ ನಿಮ್ಮ ಮನೆಯಲ್ಲಿ ಕೆಲಸದವಳಂತೆ ಬಿದ್ದಿರ್ತೀನಿ ಎಂದು ಅವಳು ಹೇಳಲು ಸಿದ್ಧಳಿಲ್ಲ. ಸತ್ತಂತೆ ಬದುಕಿರೋದಕ್ಕಿಂತ ಜೀವಿಸ್ತಾ ಇರುವಂತೆ ಸಾಯೋದೇ ಮೇಲೆನಿಸಿತು. ಅವಳ ಯೋಚನೆ ಸತ್ತ ಮುಕ್ತಿ ದೊರಕಿಸಿಕೊಳ್ಳೋದಿಲ್ಲ. ಇಪ್ಪತ್ತನೆಯ ಶತಮಾನದ ಹೆಣ್ಣು ಬಂಡತನಕ್ಕೆ ಕುಗ್ಗದೆ ಸಮಾಜದಲ್ಲಿ ಜೀವಂತಳಾಗಿ ಬಾಳ್ಬಲ್ಲಳು ಎಂಬುದನ್ನು ತೋರಿಸ್ಕೊಡ್ಬೇಕಾಗಿತ್ತು.
ಯಾವಾಗಲೂ ಕನಸು ಕಾಣೋದೇ ಕಲ್ಪನೆನ? ಅನಂತ ಅವಳ ಕೆನ್ನೆ ಹಿಂಡಿದಾಗ ವಾಸ್ತವಕ್ಕೆ ಬಂದಳು. ಮುಖದ ತುಂಬ ನಗು ಅರಳಿತು. ಅವನು ಬರುತ್ತಿದ್ದಿದ್ದೇ ಸಂಜೆ. ಈ ಹೊತ್ತಿನಲ್ಲಿ ಬಂದಾಗ ಅವಳಿಗೆ ಆತಂಕವಾಯಿತು. ಇವನೇನಾದರೂ ಪ್ರೆಸ್ನ ಕೆಲಸಕ್ಕೆ ತಿಲಾಂಜಲಿ ಕೊಟ್ಟಿದ್ದಾನ ಹೇಗೆ? ಪ್ರೆಸ್ಗೆ ಹೋಗ್ಲಿಲ್ವಾ? ಅವಳ ಮುಖದ ಮೇಲಿನ ಆತಂಕ ಅವನಿಗೆ ಅರ್ಥವಾಯಿತು. ಹೆಣ್ಣಾದವಳು ಸೋದರರ ಒಳಿತನ್ನು ಯಾವಾಗಲೂ ಬಯಸ್ತಾಳೆ. ಅವರ ಭವಿಷ್ಯದ ಬಗ್ಗೆ ಅವಳಿಗೆ ಯಾವಾಗಲೂ ಆತಂಕವೇ. ಅಲ್ಲಿಂದಲೇ ಬಂದಿದ್ದು. ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡೇ ಇಲ್ಲಿಗೆ ಬಂದೆ. ನೀನೇನು ಭಯ ಪಡಬೇಡ ಎಂದು ಕಣ್ಣಲ್ಲಿಯೇ ಹೇಳಿದ. ಕಾಫಿ ತರಲಾ ಎಂದ್ಲು ಅಭಿಮಾನದಿಂದ ಅಣ್ಣನತ್ತ ನೋಡುತ್ತಾ. ಕಾಫಿ ಜೊತೆ ಏನಾದರೂ ತಿಂಡಿ ಇದ್ದರೆ ಕೊಡು, ಇವತ್ತು ಬೆಳಗಿನ ಉಪ್ಪಿಟ್ಟಿನ ನಾಮ ವಿಶೇಷವಾಗಿದೆ. ಹೊಟ್ಟೆಯನ್ನು ತಟ್ಟಿ ತೋರಿಸಿದ. ಊಟದ ಟೇಬಲಿನ ಮುಂದೆ ಬಂದು ಕೂತ. ಹೋಗುತ್ತಿದ್ದ ತಂಗಿಗೆ ಹೇಳಿದ. ಅಮ್ಮ ಅಪ್ಪ ಸಾಯಂಕಾಲ ಬರ್ಬೋದು. ಒಂದೇ ಊರಿನಲ್ಲಿದ್ದರೂ ಅವರು ಬರುತ್ತಿದ್ದಿದ್ದೇ ಅಪರೂಪ. ತಂದೆಯನ್ನು ಹೆಚ್ಚಾಗಿ ಹೋಗಲೇಬಾರ್ದೆಂದು ಕಟ್ಟಪ್ಪಣೆ ಮಾಡಿದ್ದ. ಯಾವ ಥರದಲ್ಲಿಯೂ ಬಡವರೆಂಬ ತಾತ್ಸಾರ ಸವಿತಾಳ ಮನೆಯವರಿಗೆ ಬರೋದು ಬೇಡವಾಗಿತ್ತು. ಇವರು ನಿಧಾನ ಪ್ರವೃತ್ತಿಯ ವಿಚಿತ್ರ ಸ್ವಭಾವ ಅವರುಗಳಿಗೆ ಗೊತ್ತಿದ್ರೂ ದಿನವೂ ನಗೆಪಾಟ್ಲಾಗಿ ಗುರಿಯಾಗೋದು ಅನಂತನಿಗೆ ಇಷ್ಟವಿರಲಿಲ್ಲ. ಬೆಳಗಿನ ಚಪಾತಿ ಪಲ್ಯದ ತಟ್ಟೆಯನ್ನು ಅಣ್ಣನ ಮುಂದೆ ಇಟ್ಟು ವಾಟರ್ ಜಗ್ನಿಂದ ನೀರು ಲೋಟಕ್ಕೆ ಬಗ್ಗಿಸಿ ಇಡುತ್ತಾ, ಏನು ವಿಶೇಷ ಎಂದ್ಲು. ಚಪಾತಿ ಮುರಿಯುತ್ತಾ, ಏನಂತ ಹೇಳಲಿ, ಪ್ರತಿದಿನ ಅಮ್ಮ ನನ್ನ ಕೈಯಲ್ಲಿ ಕೆಲಸವೇ ಸಾಗೋಲ್ಲ ಅಂತ ಗೊಣಗಾಡೋಕೆ ಶುರು ಮಾಡಿಬಿಟ್ಟಿದ್ದಾಳೆ. ಏನೂ ಕೆಲಸ ಇಲ್ವಲ್ಲ, ಅಪ್ಪನಾದರೂ ಸಹಾಯ ಮಾಡಲೆಂದರೆ ಕೇಳಬೇಕಾಗಿಯೇ ಇಲ್ಲ. ನಾನು ಬೇಗನೆ ಎದ್ದು ಅಡಿಗೆ ಕೂಡ ಮಾಡಿಟ್ಟು ಪ್ರೆಸ್ಗೆ ಹೋಗ್ತೀನಿ ಅಂದರೆ ಕೇಳೋಲ್ಲ. ಸವಿತಾ ಕಿಲಕಿಲನೆ ನಕ್ಕಳು. ತಾಯಿಯ ಗುಣಗಾಟದ ಅರ್ಥ ಅವಳಿಗಾಗಿತ್ತು. ಬರೀ ನನಗೆ ಬರೋ ಸಂಬಳದಲ್ಲಿ ದಿನಗಳನ್ನು ದೂಡೋದೇ ಕಷ್ಟ. ನಿಮ್ಮ ಮಾವನವ್ರ ಹತ್ರ ಮದುವೆಗಾಗಿ ಮಾಡಿದ ಸಾಲ ಹಾಗೇ ಇದೆ. ಇಂಥದ್ರಲ್ಲಿ ಇನ್ನೊಂದು ಹೆಣ್ಣನ್ನು ಮನೆಗೆ ತರಬೇಕೆಂದು ಒತ್ತಾಯ ಮಾಡ್ತಾರಲ್ಲ, ಇದಕ್ಕೆ ಏನು ಹೇಳಿ? ಸವಿತಾ ಗಂಭೀರವಾದ್ಲು. ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಅವಳಿಗೆ ತಿಳಿದಿದ್ದೆ. ಪ್ರೆಸ್ನ ಸಮಸ್ತ ಕೆಲಸಗಳನ್ನು ಅನಂತನೇ ಮಾಡ್ತಿದ್ರಿಂದ ಶೆಟ್ಟಿ ನಿರಾಳವಾಗಿ ಐನೂರು ರೂಪಾಯಿ ಕೊಡ್ತಿದ್ದ. ಇದು ಯಾತಕ್ಕೆ ಸಾಕು? ಮೊದಲಿನಿಂದಲೂ ಕೈ ಹಿಡಿದೆ ಸಂಸಾರ ನಡೆಸಿದ್ದ ಅನಸೂಯಮ್ಮ ಜಾಣತನದಿಂದ ಹಾಗೆಯೇ ದಿನಗಳನ್ನು ದೂಡ್ತಿದ್ರು. ನೀನು ಏನು ಹೇಳ್ದೆ? ಗಡ್ಡಕ್ಕೆ ಕೈ ಆಯಿಸಿ ಅಣ್ಣನನ್ನು ನೋಡುತ್ತಾ ಕೇಳಿದ್ಲು. ಏನು ಹೇಳಿ? ಸಾಧ್ಯ ಇಲ್ಲ ಎಂದೆ. ಅನಂತನ ಮುಖ ಕೋಪದಿಂದ ಕೆಂಪಾಯಿತು. ಎರಡು ಹೊತ್ತು ಹೊಟ್ಟೆ ತುಂಬ ಊಟ ಹಾಕಿ ಮರ್ಯಾದೆಯಾಗಿ ಹೆಣ್ಣನ್ನು ಸಾಕ್ಲಾರ್ದವನು ಮದುವೆಯಾಗೋದೇ ತಪ್ಪ?
ಅಲ್ಲಿನ ಆರ್ಥಿಕ ಪರಿಸ್ಥಿತಿ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅವರು ಬಂದರೆ ಸದ್ಯಕ್ಕೆ ನಾಲ್ಕು ವರ್ಷಗಳಾದರೂ ಸುಮ್ಮನಿರಿ ಅಂತ ಹೇಳಿಬಿಡು, ಅಷ್ಟು ಸಾಕು. ಹೋಗಲಿ, ಮದುವೆ ಆಗ್ಬಿಡು. ನಿನ್ನ ತಲೆ, ನನ್ನ ಜೀವನಕ್ಕೆ ಸರಿಯಾದ ಭದ್ರತೆಯೇ ಇಲ್ಲದಿರುವಾಗ ಮದುವೆ ಅಂತೆ, ಕೋಪದಿಂದ ಗುಡುಗಿದ. ಜಮುನಾನ ಒಪ್ಕೊಂಡಾಗ ಇವೆಲ್ಲ ಸಮಸ್ಯೆಗಳು ಇರಲೇ ಇಲ್ಲ. ಇವತ್ತು ಇಲ್ಲವಾಗಿರಲು ಸಾಧ್ಯವೇ? ಇವೆಲ್ಲ ಸಮಸ್ಯೆಗಳಿಗಿಂತ ಅವಳ ಜೀವನದ ಸಮಸ್ಯೆ ದೊಡ್ಡದಾಗಿತ್ತು. ನಮಗೆ ಜ್ವರ, ತಲೆನೋವು, ನೆಗಡಿ ಬಂದಾಗ ಅವರೆರಡಕ್ಕಿಂತ ಜ್ವರ ತಾಪವೇ ಹೆಚ್ಚಾಗಿ ಕಾಣುತ್ತೆ. ಬರೀ ನೆಗಡಿ, ತಲೆನೋವು ಕಾಣಿಸಬಲ್ಲದೇ ವಿನಃ ಜೀವನವನ್ನು ಸಾಧಾರಣವಾಗಿ ಕೊಂಡೊಯ್ಯಲಾರದು. ಇನ್ನು ಜ್ವರದ ಬಗ್ಗೆ ಯಾವ ನಂಬಿಕೆಗೂ ಸಾಧ್ಯವಿಲ್ಲ. ಜೀವ ಆತಂಕವಾದರೂ ಹೆಚ್ಚಲ್ಲ. ಅಬ್ಬಬ್ಬ, ದೊಡ್ಡ ಮೇಧಾವಿ, ಅಣಕಿಸಿ ನಕ್ಕಳು. ನನ್ನ ಮದುವೆ ಎಷ್ಟೆಲ್ಲ ಸಮಸ್ಯೆಗಳನ್ನು ತಂದೊಡ್ಡಿದೆ ಎನ್ನಿಸದಿರಲಿಲ್ಲ. ಒಂದೆರಡು ವರ್ಷಗಳು ತಾನು ದುಡಿದು ಅನಂತನ ಕೈ ಬಲಪಡಿಸಿದರೆ ಎಷ್ಟೋ ಚೆನ್ನಾಗಿತ್ತು. ಅಮ್ಮನ ಗೊಣಗಾಟ ಎದುರಿಸುವ ಸಹನೆ ಯಾರಿಗಿತ್ತು? ಸರಿಯಾದ ಗಂಡು ಸಿಗಲಿಲ್ಲವೆಂದು ದಿನಗಳನ್ನು ದೂಡಬಹುದಾಗಿತ್ತು. ಆಕಸ್ಮಿಕವಾಗಿ ಪೆಟ್ಟು ತಿಂದ ಮಹಾಶಯ ಸೇಡನ್ನು ತೀರಿಸಿಕೊಳ್ಳಲು ಈ ದಾರಿ ಹುಡುಕಬೇಕಾಗಿತ್ತೆ. ಹುಳಿ ಚೆಲ್ಲದ ದಿನವೇ ಕೆನ್ನೆಗೊಂದು ಕೊಟ್ಟು ಸೇಡನ್ನು ಮುಕ್ತಾಯಗೊಳಿಸಬಹುದಾಗಿತ್ತು. ದೊಡ್ಡ ಯೋಜನೆ ಹಾಕ್ಕೊಂಡಿರುವಾಗ ಇಷ್ಟಕ್ಕೆ ಪರಿಹಾರವಾಗಬಲ್ಲದೆ? ತಿಂದು ಮುಗಿಸಿ ಪ್ಲೇಟ್ನಲ್ಲಿ ಕೈ ತೊಳೆದ ಅನಂತ ತಂಗಿಯತ್ತ ನೋಡಿದ. ಅಂತರ್ಮುಖಿಯಾಗಿದ್ಲು. ಮಹಾರಾಯ್ತಿ, ಸುಮ್ಮನೆ ಯೋಚಿಸಿ ತಲೆ ಕೆಡ್ಸ್ಕೋಬೇಡ. ಅಮ್ಮನಿಗೆ ಸದ್ಯಕ್ಕೆ ಮದುವೆ ಮಾಡೋ ತಾಪತ್ರಯ ಬೇಡ ಅಂತ ಹೇಳು. ತುಟಿ ಕಚ್ಚುತ್ತಾ, ನಟರಾಜ ಫಾರ್ಮಿನಲ್ಲಿ ನಿನಗೆ ಯಾರಾದರೂ ಗೊತ್ತೇನು? ಏನು ಸಮಾಚಾರ? ಕರ್ಚಿಫ್ನಿಂದ ಮೂತಿ ಒರೆಸುತ್ತಾ ಕೇಳಿದ. ಅಲ್ಲೊಂದು ಕೆಲಸ ಖಾಲಿ ಇದೆಯಂತೆ. ಅಲ್ಲಿ ಕೆಲಸ ಮಾಡೋ ರೇಖಾ ಪಿ ಯು ಸಿಯಲ್ಲಿ ನನ್ನ ಸಹಪಾಠಿಯಾಗಿದ್ಲು. ಅವಳೇ ಹೇಳಿದ್ಲು. ಅದನ್ನು ತಗೊಂಡು ನೀನೇನು ಮಾಡ್ತಿ? ಯಾರಿಗೆ ಕೆಲಸ? ನಾನಂತೂ ಡಿಗ್ರಿ ತಗೊಂಡಿಲ್ಲ. ಅಲ್ಲಿ ಇಲ್ಲಿ ಕೆಲಸ ಸಿಕ್ಕೋಲ್ಲ. ಸಿಕ್ಕಿದ್ರೂ ಶೆಟ್ಟಿ ಕೊಡೋಕ್ಕಿಂತ ಜಾಸ್ತಿ ಕೊಡಲ್ಲ. ಮನಸ್ಸಿನಲ್ಲಿ ಇದ್ದುದನ್ನು ಹೇಳಲು ಅನುಮಾನಪಟ್ಲು. ಇವನಿಂದ ಏನಾದರೂ ಸಹಾಯ ಆಗಬಹುದು ಎಂಬುದರಲ್ಲಿ ಅನುಮಾನವಿತ್ತು. ಇವನ ಹಿಂದಿನ ಧೋರಣೆಗಳು ಪೂರ್ಣವಾಗಿ ತಮ್ಮ ಮೌಲ್ಯಗಳನ್ನು ಕಳೆದುಕೊಂಡಿವೆಯೇ ಅಥವಾ ಒಂದೆರಡಾದರೂ ಜೀವಂತವಾಗಿಯೇ ಪರೀಕ್ಷಿಸಿ ನೋಡಬೇಕೆನಿಸಿತು. ಮನೆಯಲ್ಲೇ ಕೂತು ಬೇಸರ, ಕೆಲ್ಸಕ್ಕಾದರೂ ಸೇರಿಕೊಳ್ಳೋಣ ಅಂತ ಅವನ ಪ್ರತಿಕ್ರಿಯೆಗಾಗಿ ಕಾದ್ಲು. ತಂಗಿಯ ಆಸೆ ಅವನಿಗೆ ಸರಿಯಾಗಿ ಕಾಣಲಿಲ್ಲ. ಬೇಸರ ಕಳೆಯಲೆಂದಲೇ ಕೆಲ್ಸಕ್ಕೆ ಸೇರಿ ಹೆಣ್ಣುಗಳೆಲ್ಲ ಯುವಕರೆಲ್ಲ ನಿರುದ್ಯೋಗಿಗಳಾಗಿ ಉಳಿಯುವಂತೆ ಮಾಡ್ತಿದ್ರು. ಅದರಲ್ಲಿ ಯಾವ ಪುರುಷಾರ್ಥವಿದೆಯೋ? ವಿಲಕ್ಷಣ ಸಮಾಜ ಸೇವೆಯಂತೆ. ಆ ದುಡ್ಡನ್ನೆಲ್ಲ ಸುರಿಯೋದು ವಿದೇಶಿ ಸೌಂದರ್ಯ ಸಾಧನಗಳಿಗೆ. ವಿದ್ಯಾವಂತರಾದ ಯುವಕರು ಕೆಲಸವಿಲ್ಲದೆ ಬೇಸತ್ತು ಬಂಡಾಯವೇಳುವ ಪ್ರವೃತ್ತಿಯನ್ನು.
ಬೆಳೆಸ್ಕೊಳ್ತಿದ್ದಾರೆ. ಕಷ್ಟಪಟ್ಟು ಮಂಗಂದಿರನ್ನು ವಿದ್ಯಾವಂತರನ್ನಾಗಿ ಮಾಡಿ ಬರೀ ಕೈಯಾದ ತಾಯಿ ತಂದೆಯರ ಜಾತಕ ಪಕ್ಷಿಯಂತೆ ಮಂಗಂದಿರ ಕೆಲಸಕ್ಕಾಗಿ ಕಾದು ಒಪ್ಪತ್ತು ಊಟ ಮಾಡಿ ದಿನ ತಳ್ತಿದ್ರು. ಇದಕ್ಕೆಲ್ಲ ಏನೆಂದು ಹೇಳಬೇಕು? ಹೆಣ್ಣು ದುಡಿಬಾರ್ದು ಎಂದಲ್ಲ. ಇಂಥದ್ದೇ ಕ್ಷೇತ್ರವೆಂದು ಕೈ ತೋರುವ ಬದಲು ಎಷ್ಟೋ ಹಾದಿಗಳಿದ್ದವು. ಅವುಗಳ ಕಡೆ ಮುಖ ತಿರುಗಿಸಲಾರರು. ಬೇಜಾರಿಗಾಗಿ ಕೆಲಸಕ್ಕೆ ಸೇರುವ ಹೆಣ್ಣುಗಳ ಬಗ್ಗೆ ಅವನಿಗೆ ಬೇಸರ. ಬೇಡ, ಅಂತಹ ಯೋಚನೆಗೆ ಅವಕಾಶವೇ ಇಲ್ಲ. ಏನೋ ನುಡಿಯಲು ಮುಂದಾದ್ಲು ಸವಿತಾ. ವೇಣು ಬಂದಿದ್ರಿಂದ ಅದು ಅವಳಲ್ಲೇ ಉಳಿದವು. ಅನಂತ ಯಾವಾಗ ಬಂದಿದ್ದು ಎಂದವನೇ ಫ್ಯಾನಿನ ಸ್ವಿಚ್ಚನ್ನು ಒತ್ತಿದ. ಕಾರಿನಲ್ಲಿ ಬಂದಿದ್ರೂ ಅವನ ಮೈ ಧಗೆಯನ್ನು ಅನುಭವಿಸುತ್ತಿತ್ತು. ಶರ್ಟಿನ ಒಂದು ಗುಂಡಿ ಬಿಚ್ಚಿ ಫ್ಯಾನಿನ ಗಾಳಿಗೆ ಮೈ ಒಡ್ಡಿ ಸೋಫಾ ಮೇಲೆ ಕೂತ. ತುಂಬ ಹೊತ್ತೇ ಆಯಿತು. ತಿಂಡಿ ತಿಂದು ಮಾತನಾಡ್ತಾ ಕೂತಿದ್ದೆ. ಎದ್ದು ಬಂದ ಅವನು ಎದುರಿನಲ್ಲಿ ಕೂತ. ಅಪ್ಪ ಇಲ್ಲದು ತಲೆ ಕೆಟ್ಟು ಹೋಗಿದೆ. ಅವರೊಬ್ಬರೇ ಎಲ್ಲ ನಿಭಾಯಿಸ್ಕೊಂಡು ಬಿಡ್ತಾ ಇದ್ರು. ನಾನು ನಾಮಕಸ್ತೆ ಅವರೊಡನೆ ತಿರುಗಾಡ್ತಾ ಇದ್ದೆ. ಈಗ ಅರ್ಥವಾಗ್ತಾ ಇದೆ ಕಾಂಟ್ರಾಕ್ಟಿನ ಮಹತ್ವ. ನಕ್ಕ. ಅನಂತ ಕೂಡ ತುಟಿ ಹರಳಿಸದೆ ಇರಲಾಗ್ಲಿಲ್ಲ. ಏನಾದರೂ ತಣ್ಣಗೆ ಕೊಡ್ಲಾ? ಸವಿತಾ ಬಂದು ಪ್ರಶ್ನಿಸಿದ್ಲು. ಅದಾದರೂ ಕೊಡು, ಮತ್ತೇನು ತಾನೇ ಕೊಟ್ಟಿದ್ದು ಎನ್ನುವಂತೆ ನೋಡಿದ. ಆ ಕಣ್ಗಳಲ್ಲಿ ಕೋಟಿ ಮಿಂಚುಗಳು ಪಕ್ಕನೆ ಹೊಳೆದಂತಾಯ್ತು. ಸುಮ್ಮನೆ ಹೊರಟುಬಿಟ್ಲು. ತಣ್ಣನೆಯ ಹಣ್ಣಿನ ಜ್ಯೂಸ್ ತಂದಿಟ್ಲು. ಅನಂತನ ಮುಂದೆ ಪಂಚಾಯಿತಿ ಬೇಡವಾಗಿತ್ತು. ತಾನೊಂದು ಲೋಟ ಹಿಡಿದು ಕೂತ್ಲು. ಎರಡು ಗುಟುಕು ಕುಡಿದ ಅನಂತ ತಂಗಿಯ ಕಡೆ ನೋಡುತ್ತಾ ಶೈಲೇಂದ್ರ ಸಿಕ್ಕಿದ್ದ. ಸವಿತಾಳ ಮುಖದಲ್ಲಿ ಜಿಗುಪ್ಸೆ ಪ್ರತಿಫಲಿಸಿತು. ಯಾವಾಗಂತೆ ಮದುವೆ? ತಣ್ಣಗೆ ಕೇಳಿದ್ಲು. ನೀನಾಗ್ಲೇ ಊಹಿಸ್ಬಿಟ್ಟಿದ್ದಿ, ಜಮುನಾಳ ಚಿಕ್ಕಪ್ಪನ ಮಗಳನ್ನೇ ಕೊಟ್ಟು ಮಾಡ್ತಾರಂತೆ ಬೇಸರದಿಂದ ಹೇಳಿದ. ಮಗಳ ಸಾವು ಆತ್ಮಹತ್ಯೆ ಎಂದು ಜಮುನಾಳ ತಾಯಿ ತಂದೆಗೆ ಗೊತ್ತಿಲ್ಲದೆ ಇಲ್ಲ. ಅವನ ಶೀಲಭ್ರಷ್ಟತನ ಅವಳನ್ನು ಬಲಿ ತೆಗೆದುಕೊಂಡಿತು. ಅಲ್ಲೇ ಇದ್ದ ಶೈಲೇಂದ್ರನ ಆಟಗಳನ್ನು ನೋಡದೆ ಕಣ್ಮುಚ್ಚಿ ಕೂತಿರಲು ಸಾಧ್ಯವಿಲ್ಲ. ಎಲ್ಲ ತಿಳಿದೇ ಅವನ ಕೆಲಸಕ್ಕೆ ಕುಮ್ಮಕ್ಕು. ಇಂಥವರು ಬೆಳೆದೇ ಬೆಳೆಯುತ್ತಾರೆ. ಸಮಾಜ ಕಲುಷಿತಗೊಳ್ಳುತ್ತೆ. ಥೂ, ಎಂತಹ ಮತಿಗೆಟ್ಟ ಜನ. ಅವನ ಕಲ್ಯಾಣ ಗುಣಗಳು ಗೊತ್ತಿದ್ದು ತಮ್ಮ ಕ್ಷಮಚಿಂತನೆ ಪ್ರತಿಷ್ಠೆಗಳಿಗಾಗಿ ಮುಗ್ಧ ಹೆಣ್ಣನ್ನು ಬಲಿ ಕೊಟ್ಟರು. ಇವಳಂತೂ ಹಾಗೆಯೇ ಬಾಳೆಯಾಳು. ಕ್ರೋಧ ಮಿಶ್ರಿತ ನಿಟ್ಟುಸಿರು ಹೊರಬಿತ್ತು. ಕರುಳು ಕಿವಿಚಿದಂತಾಯಿತು. ಜಮುನಾಳ ನೆನಪಿನಿಂದ ಮುಖದಲ್ಲಿ ದುಃಖದ ನೆರಳಾಡಿತು. ಮತ್ತೊಂದೆರಡು ನಿಮಿಷ ಸವಿತಾ ಮೌನವಾಗಿದ್ಲು. ಆಮೇಲೆ ಚಿಂತಿಸುತ್ತಾ ಎದ್ದು ಹೋದ್ಲು.
ಆಮೇಲೆ ಬಹಳ ಹೊತ್ತು ಅನಂತ ವೇಣು ಜಮುನಾಳ ಬಗ್ಗೆ ಮಾತನಾಡುತ್ತಾ ಕೂತಿದ್ರು. ನಾನು ಬರ್ತೀನಿ ಅನಂತ ಎದ್ದಾಗ ವೇಣು ತಡೆದ. ಊಟ ಮಾಡ್ಕೊಂಡು ಹೋಗು. ನಿರಾಕರಿಸಿ ಸುಲಭವಾಗಿ ಹೋಗುವಂತಿರಲಿಲ್ಲ. ಊಟ ಮಾಡಿದ. ಏನೋ ನೆನಪಿಸ್ಕೊಂಡು ತಂಗಿಯನ್ನು ಸರಿಯಾಗಿ ನೋಡಿದ. ಹಿಂದೆ ಇದ್ದಿದ್ದಕ್ಕಿಂತ ತೆಳ್ಳಗಾಗಿದ್ಲು. ಓದು ಕೆಲಸದ ನಡುವೆಯೂ ಮೈಕೈ ತುಂಬಿಕೊಂಡಿದ್ಲು. ಈಗ್ಯಾಕಿಷ್ಟು ಸಣ್ಣಗಾಗ್ಬಿಟ್ಟಿದ್ದಾಳೆ? ಸಣ್ಣಗೆ ಅವನ ಮುಖದ ಮೇಲೆ ನಗು ಅರಳಿತು. ಸರಿಯಾಗಿ ಊಟ ಮಾಡಲ್ವಾ? ವಿಸ್ಮಯದಿಂದ ಅನಂತನೆಡೆ ನೋಡಿದ್ಲು. ಇವನ ಮಾತಿಗೆ ಏನಾದರೂ ಅರ್ಥವಿದೆಯೇ? ತಾನು ಯಾವ ವಿಷಯದ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳಲ್ಲ, ಆರೋಗ್ಯ ಕೆಡಿಸ್ಕೊಳ್ಳೋಷ್ಟು ಮೂರ್ಖಳೂ ಅಲ್ಲ. ಎಂಥದ್ದೂ ಇಲ್ಲ. ನಿನ್ನ ಕಣ್ಗಳನ್ನು ಒಂದ್ಸಲ ಚೆಕಪ್ ಮಾಡಿಸ್ಕೋಬೇಕು. ಕೈ ತೊಳೆಯಲು ಎದ್ದ ಅನಂತ ತಂಗಿಯ ಕಿವಿ ಹಿಂಡಿದ. ಬಿಡು ಸಾಕು, ಕಿವಿ ಹಿಂಡಿಸ್ಕೊಳ್ಳೋ ಅಭ್ಯಾಸ ಮಾಡಿಸ್ಕೊ. ಕಿವಿ ಹಿಂಡೋದಲ್ಲ ಅನಂತ ತಂಗಿಯ ಕಿವಿ ಬಿಟ್ಟು ಹುಬ್ಬೇರಿಸಿ ತುಟಿ ಕಚ್ಚಿ, ಓಹೋ ಹಾಗೋ, ಮೊದಲು ವೇಣು ಕಿವಿಗೆ ರಕ್ಷಣೆ ಒದಗಿಸ್ಬೇಕು. ತುಟಿ ಕಚ್ಚಿ ನಗು ಅರಳಿಸಿದ್ಲು. ತನ್ನ ಬಾಣ ತನಗೆ ಹಿಂತಿರುಗಿದ್ದರಿಂದ ಪೆಚ್ಚಾದ್ಲು. ವೇಣು ಕಣ್ಣರಳಿಸಿ ಅಣ್ಣ ತಂಗಿಯರನ್ನು ನೋಡುತ್ತಿದ್ದ. ಪ್ರತಿದಿನದ ಅವಳ ಗಂಭೀರ ಮುಖ ನೋಡಿ ಬೇಸತ್ತೋಗಿದ್ದ. ಅವಳ ಎಲ್ಲ ರೂಪಗಳನ್ನು ನೋಡಲು ಆಸೆ. ಅನಂತ ಜೋಲು ಮುಖ ಮಾಡಿದವನಂತೆ ನಟಿಸಿ, ನಿಮ್ಮ ಬಗ್ಗೆ ನನಗೆ ಅಪಾರವಾದ ಸಹಾನುಭೂತಿ ಇದೆ. ಆದಷ್ಟು ಕಾಲ ನನ್ನ ಕಿವಿಗಳನ್ನು ಜೋಪಾನವಾಗಿಟ್ಕೊಳ್ಳಲು ಪ್ರಯತ್ನಿಸುತ್ತೇನೆ. ಆ ನಗೆಯು ಮಧುರ ವಾತಾವರಣ ಮೂಡಿಸಿ ಮನೆಯಲ್ಲಿನ ಮಂಕುತನವನ್ನು ಹೊರದೂಡಿ ಆಹ್ಲಾದಕರವಾದ ವಾತಾವರಣವನ್ನು ನಿರ್ಮಿಸಿತು. ಅನಂತು, ಈಗ ಪ್ರೆಸ್ಗೆ ಹೋಗ್ಬೇಕಾ? ವೇಣು ಪ್ರಶ್ನಿಸಿದ. ಹೋಗ್ಬೇಕಾಗಿತ್ತು, ಏನಾದರೂ ಕೆಲಸ ಇದೆಯಾ? ಅನಂತ ತಲೆ ಕೆರ್ಕೊಂಡು ಪ್ರಾಮಾಣಿಕತೆ ಮತ್ತು ಕರ್ತವ್ಯ ನಿಷ್ಠೆಯಿಂದ ಶೆಟ್ಟಿಯ ಒಲವನ್ನು ಗಳಿಸಿ ಅಲ್ಲಿ ಭದ್ರವಾಗಿ ತಳ ಊರಬೇಕಾಗಿತ್ತು. ಸತತ ಪರಿಶ್ರಮ ಅಗತ್ಯ. ಅವನ ಪರಿಸ್ಥಿತಿಯ ಅರಿವು ಇದ್ದ ವೇಣು ಅವನನ್ನು ನಿಲ್ಲಿಸಿಕೊಳ್ಳಲು ಇಷ್ಟಪಡಲಿಲ್ಲ. ನನಗೂ ಸ್ವಲ್ಪ ಕೆಲಸವಿದೆ ಎಂದು ಎದ್ದ. ಇವನು ಕೋಣೆಯಿಂದ ಉಡುಪು ಧರಿಸಿ ಹೊರಗೆ ಬರುವ ವೇಳೆಗೆ ಅಣ್ಣ ತಂಗಿ ನಗುತ್ತಿದ್ರು. ಸವಿತಾಳ ನಗು ಮಂಜುಳ ನಾದದಂತಿತ್ತು ಅವನ ಪಾಲಿಗೆ. ಬೆಳದಿಂಗಳಿನಂತೆ ಅವಳ ಮುಖದ ಮೇಲೆ ಹರಡಿದ ನಗುವನ್ನು ನೋಡುತ್ತಾ ನಿಲ್ಲುವಾಸೆಯಾಯಿತು ಅವನಿಗೆ. ಇವರಿಬ್ಬರು ಹೊರಟಾಗ ಸವಿತಾ ಅವರನ್ನು ಹಿಂಬಾಲಿಸಿದ್ಲು. ಕಾರ್ ಹೊರಟಾಗ ಕಾಂಪೌಂಡಿನಲ್ಲಿ ನಿಂತು ಕೈಯಾಡಿಸಿ ಒಳಬಂದ್ಲು. ಕೋಣಿಗೆ ಹೋಗಿ ಹಾಸಿಗೆ ಮೇಲೆ ಉರುಳಿದ್ಲು. ಮಧುರವಾದ ಭಾವನೆಗಳು ಹುಕ್ಕಿರಿದವು. ಮನಸ್ಸು ಹಗುರವಾಗಿ ತೂರಾಡಿತು. ಗಂಡನ ನೆನಪು ಕಚಗುಳಿ ಇಟ್ಟಿತು. ಮೇಲಕ್ಕೆದ್ದು ಬಂದು ಸೋಫಾ ಮೇಲೆ ಕುಕ್ಕರಿಸಿದ್ಲು. ಕಣ್ಣಲ್ಲಿ ನೀರಾಡಿತು. ನೀನು ಹೆಣ್ಣು ಎಂಬುದನ್ನು ನೆನಪಿಸಿದಂತಾಯಿತು. ಕೋಣೆಯ ಬಾಗಿಲಿಗೆ ಬಂದ ಸಾಂಬ, ಅಮ್ಮ ಯಾರೋ ಬಂದಿದ್ದಾರೆ ಹೇಳ್ಹೋದ. ತಾಯಿ ತಂದೆ ಇರಬಹುದೆಂದುಕೊಂಡ ಸವಿತಾ ಕಣ್ಣೊರೆಸ್ಕೊಂಡು ಹೊರಬಂದ್ಲು. ಜಮುನಾಳ ತಂದೆ ಮತ್ತು ತಮ್ಮ ಕಣ್ಣರಳಿಸಿ ನೋಡಿದ್ಲು. ಶಂಕರಯ್ಯನವರು ಹಠಾತ್ತನೆ ಹತ್ತು ವರ್ಷ ವಯಸ್ಸಾದವರಂತೆ ಕಂಡ್ರು. ಸಹಾನುಭೂತಿಯ ಬದಲು ಕೋಪದಿಂದ ಮುಖ ತಿರುಗುವಂತೆ ಆಯಿತು. ಸವಿತಾ, ಚೆನ್ನಾಗಿದ್ಯಮ್ಮ? ಅವರ ಕಣ್ಣಲ್ಲಿ ನೀರಾಡಿತು. ಹೋ, ಚೆನ್ನಾಗಿದ್ದೀನಿ, ಕೂತ್ಕೊಳ್ಳಿ. ಹಿಂದಿನ ಪ್ರತಿಷ್ಠೆ ದರ್ಪದ ಮುಖವಾಡ ಅವರಲ್ಲಿದ್ದ ಹಾಗೆ ಕಾಣಲಿಲ್ಲ. ಸೋತವರಂತೆ ಸೋಫಾ ಮೇಲೆ ಕೂತ್ರು. ಮೂರ್ತಿ, ಚೆನ್ನಾಗಿದ್ಯಾ ಮರಿ? ಮೂರ್ತಿ ಓಡಿ ಬಂದು ಸವಿತಾಳ ಕೈ ಹಿಡ್ಕೊಂಡು ಬೊರ್ರನೆ ಅತ್ಬಿಟ್ಟ. ಅಕ್ಕನ ಸಾವಿನಿಂದ ಅವನು ಚೇತರಿಸ್ಕೊಂಡ ಹಾಗೆ ಕಾಣಲಿಲ್ಲ. ಅವನ ಕೂದಲಲ್ಲಿ ಕೈಯಾಡಿಸಿದ್ಲು. ಜಮುನಾಳ ನೆನಪಿನಿಂದ ಅವಳ ಕಣ್ಗಳು ತುಂಬಿ ಬಂದವು. ಮೂರ್ತಿಯನ್ನು ಸಂತೈಸೋದು ಬಿಟ್ಟು ಅಳೋದು ಮೂರ್ಖತನ ಎನಿಸಿತು. ಸುಮ್ಮನೆ ಇರು. ಅಮ್ಮ ಚಂದ್ರು ಚೆನ್ನಾಗಿದ್ದಾರಾ? ಗಂಟಲು ಗದ್ಗದಿತವಾಯಿತು. Please subscribe the channel, like and share. Thank you.